ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಗೋಧಿ ಮಾಧ್ಯಮಗಳು ಈಗ ಲೈವಲ್ಲೇ ಗೂಂಡಾಗಿರಿಗೆ ಇಳಿದಿದ್ದಾವೆ. ಗೋಧಿ ಮಾಧ್ಯಮದ ಪತ್ರಕರ್ತರು, ಗೋಧಿ ಪತ್ರಕರ್ತರು ಈಗ ಲೈವ್ನಲ್ಲೇ ಪ್ರತಿಪಕ್ಷದ ಪ್ರತಿನಿಧಿಗಳು ಯಾರು ಬಂದಿರ್ತಾರೆ, ಅವರ ರೆಪ್ರೆಸೆಂಟೇಟಿವ್ಸ್ ಆಗಿ ವಕ್ತಾರರಾಗಿ ಬಂದಿರ್ತಾರೆ, ಅವರ ಮೇಲೆ ಗೂಂಡಾಗಿರಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ದೈಹಿಕವಾಗಿಯೇ ಆಲ್ಮೋಸ್ಟ್ ಗೂಂಡಾಗಿರಿ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಸ್ಪಷ್ಟವಾದಂತಹ ಉದಾಹರಣೆ ಈಗ TV18ನಿಂದ, ನ್ಯೂಸ್ 18ನಿಂದ ಸಿಗ್ತಾ ಇದೆ. ನ್ಯೂಸ್ 18ನಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನು ನಿಮಗೆ ವಿವರಿಸ್ತೀನಿ. ನೀವು ನಿಜವಾಗ್ಲೂ ಇದು ಪತ್ರಿಕೋದ್ಯಮನ, ಈ ಪತ್ರಕರ್ತರು ಯಾವ ಮಟ್ಟಕ್ಕೆ ಹೋಗ್ತಿದ್ದಾರೆ, ಈ ಮೋದಿ ಬೆಂಬಲಿತ ಪತ್ರಕರ್ತರು ಅಥವಾ ಮೋದಿಯನ್ನು ಬೆಂಬಲಿಸುವ ಪತ್ರಕರ್ತರು, BJಪಿಯನ್ನು ಬೆಂಬಲಿಸುವ ಪತ್ರಕರ್ತರು ಯಾವ ಮಟ್ಟಕ್ಕೆ ಹೋಗ್ತಿದ್ದಾರೆ, ಅದರಲ್ಲೂ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರ ಕುರಿತಾಗಿ ಎಷ್ಟು ಉಗ್ರವಾಗಿ ನಡ್ಕೊಳ್ತಿದ್ದಾರೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಏನು ನಡೀತು ಅವತ್ತು? ನ್ಯೂಸ್ 18ನಲ್ಲಿ ಡಿಬೇಟ್ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರತಿನಿಧಿಯು ಸಹ ಕೂತಿದ್ರು. ಇಲ್ಲಿ ಒಂದನ್ನು ಸ್ಪಷ್ಟಪಡಿಸ್ತೀನಿ, ಈ ಕಾಂಗ್ರೆಸ್ಗೆ ಮಾನ ಮರ್ಯಾದೆ ಏನೂ ಇಲ್ಲ. ಅದು ಗೋಧಿ ಮಾಧ್ಯಮ ಅಂತ ಗೊತ್ತು, ಅವರು ಮೋದಿ ಸಪೋರ್ಟರ್ಸ್ ಅಂತ ಗೊತ್ತು, ಅವರು BJP supporters ಅಂತ ಗೊತ್ತು, ಅವರು ಏನೇ ಇದ್ರೂ ಪ್ರತಿಪಕ್ಷಗಳನ್ನೇ ಟಾರ್ಗೆಟ್ ಮಾಡೋದಂತ ಗೊತ್ತು. ಅಷ್ಟು ಗೊತ್ತಿದ್ರೂ ಸಹ ಮತ್ತೆ ಮತ್ತೆ ಅವರ ಕಾರ್ಯಕ್ರಮಗಳಿಗೆ ತಮ್ಮ ಪ್ರತಿನಿಧಿಯನ್ನು, ತಮ್ಮ ವಕ್ತಾರರನ್ನು ಕಳಿಸ್ತಾನೆ ಇರ್ತಾರೆ ಕಾಂಗ್ರೆಸ್ ಅವರು. ಅದು ಏನು ರೋಗನೋ ಕಾಂಗ್ರೆಸ್ಗೆ, ಅದಂತೂ ನನಗೆ ಅರ್ಥ ಆಗಲ್ಲ. ಏನು ಅನಿವಾರ್ಯತೆ ಅದು ನನಗೆ ಅರ್ಥ ಆಗಲ್ಲ. ನಿಮಗೆ ಗೊತ್ತು ಅಲ್ಲಿ ಹೋದರೆ ಏನಾಗುತ್ತೆ, ಅವರು ಏನು ಮಾಡ್ತಾರೆ, ನೀವಿದ್ದರೂ ಅದನ್ನೇ ಮಾಡ್ತಾರೆ, ನೀವಿಲ್ಲ ಅಂದರೂ ಅದನ್ನೇ ಮಾಡ್ತಾರೆ. ನಿಮಗೆ ಮಾತಾಡೋಕ್ಕೆ ಅವಕಾಶ ಕೊಡಲ್ಲ, ನಿಮ್ಮನ್ನು ಅವಮಾನಿಸ್ತಾರೆ, ಈ ವಿರೋಧ ಪಕ್ಷಗಳನ್ನು ಕೆಟ್ಟ ಕೆಟ್ಟದಾಗ ಬೈತಾರೆ, ಎಲ್ಲದಕ್ಕೂ ವಿರೋಧ ಪಕ್ಷಗಳೇ ಕಾರಣ ಅಂತಾರೆ. ಮತ್ತು ಮೋದಿ ಮತ್ತು BJP ಸ್ವಚ್ಛಂದವಾದ ವ್ಯಕ್ತಿತ್ವ ಮತ್ತು ಪಕ್ಷ, ಅದು ಮಾಡುವುದೆಲ್ಲ ಸರಿ, ಅದು ಹೇಳಿದ್ದನ್ನು ಕೇಳ್ಕೊಂಡು ಎಲ್ಲರೂ ಬಿದ್ದಿರಬೇಕು, ಆ ಮನಸ್ಥಿತಿಯನ್ನು ತೋರಿಸ್ತಾರೆ ಅಂತಲೂ ಗೊತ್ತು. ಆದರೂ ತಮ್ಮ ವಕ್ತಾರರನ್ನು ಕಳಿಸ್ತಾನೆ ಇರ್ತಾರೆ, ಕಳಿಸ್ತಾನೆ ಇರ್ತಾರೆ, ಈ ರೀತಿ ಅನುಭವಿಸ್ತಾರೆ. ಏನಾಯಿತು ಅವತ್ತು ನ್ಯೂಸ್ 18ನಲ್ಲಿ ಅಂದರೆ, ಅಲ್ಲಿ rubika Liyaquat ಅಂತ ಒಬ್ಬರು ಮಹಾನ್ ಪತ್ರಕರ್ತ ಇದ್ದಾರೆ. ಅವರು ಯಾವುದಕ್ಕೆ ಫೇಮಸ್ ಅಂದರೆ, ಮೋದಿಯನ್ನು ಇಂಟರ್ವ್ಯೂ ಮಾಡಿದ್ದಾರೆ ಸುಮಾರು ಸಲ. ಮೋದಿಯನ್ನು ಇಂಟರ್ವ್ಯೂ ಮಾಡಬೇಕಾದ್ರೆ ಅವ್ರ ಪ್ರಶ್ನೆಗಳ ಧಾಟಿ ಹೆಂಗಿರುತ್ತೆ ಅಂದರೆ, ನೀವು ಯಾವ ಟಾನಿಕ್ ಕುಡಿತೀರಿ, ಇಷ್ಟು ಎನರ್ಜಿ ಇದೆ ನಿಮ್ಮಲ್ಲಿ, ಬರೀ ಬಕೆಟ್ ಕ್ವಶನ್ಗಳು. ಮತ್ತೆ ನೇರವಾಗಿ ಹೇಳ್ತಾರೆ, ಮೋದಿಯನ್ನ ಟೀಕಿಸಬಾರ್ದು, ಮೋದಿ ಟೀಕಿಸಬಾರ್ದು. ನೇರವಾಗಿ ಪತ್ರಕರ್ತೆಯಾಗಿ ಕಾರ್ಯಕ್ರಮದಲ್ಲಿ ತನ್ನ ಟಿವಿಯಲ್ಲಿ ಕೂತ್ಕೊಂಡು ಹೇಳುವಂಥದ್ದು. ಅಂತಹ rubika Liyaquat ಏನು ಮಾಡಿದ್ರು ಅನ್ನೋದನ್ನು ಹೇಳೋದಕ್ಕಿಂತ ಮೊದಲು ಅದರ ತುಣುಕಿದೆ, ನೀವು ನೋಡ್ಬಿಡಿ ಯಾವ ರೀತಿ ಕಾಂಗ್ರೆಸ್ನ ವಕ್ತಾರರಿಗೆ ಗೂಂಡಾಗಿರಿ ಮಾಡಿದ್ದಾರೆ ಅಂತ. ಆ ತುಣುಕು ಒಂದ್ಸಲ ನೋಡ್ಬಿಡಿ.
सुनिए ना, आप क्या सुने हम?
बोला है मैंने।
आप बोलने नहीं दीजिएगा क्या? हमें 40 सेकंड का समय दीजिए, हम पूछना चाह रहे हैं। आप क्यों परेशान हो रही हैं?
रूबिका जी, इनको एक मिनट, एकदम एक मिनट देना,
अब आप खड़ी हो जाएंगी तो हम भी खड़ी हो जाए क्या?
उपाध्याय नहीं, रुकिए रुकिए, एक सेकंड रुकिए उपाध्याय, रुकिए एक सेकंड उपाध्याय जी, मेरी सुनिए, आप मेरी बात सुनिए,
आप बैठिए, आप बैठिए, आप बैठिए, बैठिए। नहीं नहीं नहीं, ऐसे नहीं, ऐसे नहीं, आप अपने, नहीं नहीं, ऐसे नहीं होगा, ऐसे नहीं।
एक मिनट।
रुकिए सत्य प्रकाश जी, अभी सर सुनिए, बात सुनिए, मैं कह रही हूँ बदतमीजी नहीं, मेरी बात सुनिए,
ये पीआर स्टंट प्रधानमंत्री कर रहे हैं और आप यहां मत कीजिए। आप बदतमीजी कर रही हैं, आप अपने सीट पर बैठिए,
अरे
मैं जाऊंगी, पहले मेरी बात सुनिए।
आप अपने सीट पर बैठिए। नहीं नहीं, आप अपने सीट पर बैठिए।
डरिए मत, डरो मत, मैं कुछ नहीं कर रही, मैं कुछ बात कह रही हूँ।
मैं डर नहीं रहा हूं, ये यहां डरने वाले नहीं है हम, लेकिन आप क्या ये
ನೋಡಿದ್ರಲ್ವಾ ಯಾವ ರೀತಿ ಆಲ್ಮೋಸ್ಟ್ ಹೊಡೆಯೋ ರೀತಿಯಲ್ಲಿ ತನ್ನ ಕುರ್ಚಿಯಿಂದ ಎದ್ದು ಕಾಂಗ್ರೆಸ್ ವಕ್ತಾರರ ಹತ್ರ ಹೋಗಿ ಅವರನ್ನು ಬೆದರಿಸುವಂತಹ ಪ್ರಯತ್ನ. ಅದು ಆಕೆ ಮಹಿಳೆ, ಅಲ್ಲಿ ಏನಾದರೂ ಒಂದು ಚೂರು ಕಾಂಗ್ರೆಸ್ ವಕ್ತಾರ ಏನಾದರೂ ತಾಳ್ಮೆ ಕಳ್ಕೊಳ್ಳೋದು ಅಥವಾ ಕೈ ಆ ಕಡೆ ಈ ಕಡೆ ಮಾಡುವಾಗ ಸಣ್ಣದಾಗಿ ಟಚ್ ಆಗಿರೋದು ಅಥವಾ ಜೋರಾಗಿ ಮಾತಾಡೋದು ಏನೋ ಒಂದು ನಡೆದಿದ್ದೀರ, ಅದನ್ನು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು, ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು. ಇದು ಇವರ ಗೂಂಡಾಗಿರಿ. ಹೆದರಿಸ್ಬೇಕು, ತಮ್ಮ ವಾದವನ್ನು ಮಂಡನೆ ಮಾಡಕ್ಕೆ ಬಿಡಲೇಬಾರ್ದು. ಜನರಿಗೆ ಸತ್ಯಾಂಶ ಗೊತ್ತಾಗುತ್ತೆ. ವಿಪಕ್ಷಗಳು ತಮ್ಮ ಮಾತನ್ನು ಮುಂದುವರಿಸಿದ್ರೆ, ವಿಪಕ್ಷಗಳು ತಮ್ಮ ಪಾಯಿಂಟ್ಗಳನ್ನು ಇಟ್ಟರೆ ಮೋದಿ ಬಂಡವಾಳ ಆಚೆ ಬೀಳುತ್ತೆ. ಅದಕ್ಕೆ ಹೆದರ್ಕೊಂಡು ಒಂದೋ ಅಲ್ಲಿ ಯಾರ ಹತ್ರ ಪ್ರಶ್ನೆ ಕೇಳಿದ್ರೆ, ಅವರು ಪ್ರಶ್ನೆ ಕೇಳಿದ್ರೆ ಉಲ್ಟಾ ಆ ಪ್ರಶ್ನೆಗೆ ಉತ್ತರನೇ ಕೊಡಲ್ಲ, ಪ್ರಶ್ನೆಗೆ ಉತ್ತರನೇ ಕೊಡಲ್ಲ. ಅಲ್ಲಿಂದ ಮೈಕ್ ಪಕ್ಕಕ್ಕೆ ಹೋಗ್ತಾನೆ ಇರುತ್ತೆ. ಮೋದಿನ ಹೊಗಳಿದ್ರೆ ಮಾತ್ರನೇ ಅದು ಪ್ರಸಾರ ಆಗುತ್ತೆ. ಮೋದಿ ವಿರುದ್ಧ ಯಾರಾದರೂ ಮಾತ್ರ ಅದ್ರ ಪ್ರಸಾರನೇ ಆಗಲ್ಲ. ಅದು ಎಷ್ಟು ಜೆನ್ಯೂನ್ ಒಂದು ಟೀಕೆ ಆಗಿದ್ರು ಸರಿ, ಸರಿಯಾದ ಟೀಕೆ ಆಗಿದ್ರು ಸರಿ, ಚಾನ್ಸೇ ಇಲ್ಲ, ಪ್ರಸಾರ ಮಾಡೋದೇ ಇಲ್ಲ. ಕೇವಲ ಮೋದಿಯನ್ನು ವಿಜೃಂಭಿಸೋದು, ಮೋದಿ ಮಾಡಿದ್ದೇ ಸರಿ ಅಂತ ಹೇಳೋದು, ಅಂತಹ ವಿಚಾರಗಳನ್ನು ಮಾತ್ರ ಈ ಟಿವಿಗಳು. ಇದು ಈ ನ್ಯೂಸ್ 18 ಯಾರ್ದಿದು? ಅಂಬಾನಿದು, ಅಂಬಾನಿ ಚಾನಲ್ ಇದು. ಇನ್ನೇನಿರುತ್ತೆ ಅಲ್ಲಿ? ಅಂತಹ ಚಾನಲ್ಗೆ ಈ ಮರ್ಯಾದೆ, ಮಾನ ಮರ್ಯಾದೆ ಇಲ್ದಿರಂತಹ ಕಾಂಗ್ರೆಸ್ಸು ತನ್ನ ವಕ್ತಾರರನ್ನು ಕಳಿಸ್ಕೊಡ್ತಾನೆ ಇರುತ್ತೆ. ಅವರು ಈ ರೀತಿ ನಡ್ಕೊಳ್ತಾರೆ. ನೀವು ನೋಡಿದ್ರಲ್ಲ, ನೀವು ಮಾತಾಡ್ತೀರ, ನಾನು ಮಾತಾಡ್ತಿರೋದು ನಿಮಗೆ ಕೇಳಿಸ್ತಿಲ್ಲ, ಹಾಗಾಗಿ ನೀವು ಮಾತು ಮುಂದುವರಿಸ್ತಿದ್ರ, ಅದಕ್ಕೆ ನಾನು ನಿಮಗೆ ಹತ್ರ ಬಂದು ಹೇಳ್ತಿದ್ದೀನಿ ಅಂತ ಸಮಜಾಯಿಷಿ ಬೇರೆ. ಹೊಡೆಯೋ ರೀತಿಯಲ್ಲಿ ಬಂದು ನಿಂತ್ಕೊಂಡು ದುರ್ಗುಟ್ಕೊಂಡು ನೋಡಿಕೊಂಡು ಹೆದರಿಸುವಂತಹದ್ದು. ತಾನು ಮಹಿಳೆ ಅನ್ನೋದು ಪ್ಲಸ್ ಪಾಯಿಂಟ್ ಬೇರೆ, ಮೋದಿ ಭಕ್ತಿ ಅನ್ನೋದು ಇನ್ನೊಂದು ಪ್ಲಸ್ ಪಾಯಿಂಟು. ಇಷ್ಟೆಲ್ಲ ಇದೆ. ಕಾಂಗ್ರೆಸ್ ವಕ್ತಾರ ಏನು ಮಾಡೋಕ್ಕಾಗಲ್ಲ ಅನ್ನೋ ಧೈರ್ಯ ಅಷ್ಟೇ. ಸೊ ಇದು ಗೋಧಿ ಮಾಧ್ಯಮಗಳ ಹೊಸ style of journalism, new style ಇದು. ಗೂಂಡಾಗಿರಿ, ಗೂಂಡಾಗಳ ರೀತಿಯಲ್ಲಿ ಹೋಗಿ ದೈಹಿಕವಾಗಿ ಹತ್ರ ಹೋಗಿ ಬೆದರಿಸುವಂತಹದ್ದು, ಬೆದರಿಸುವ ರೀತಿಯಲ್ಲಿ ನಡ್ಕೊಳ್ಳೋದು.
ಅಷ್ಟೇ. ನಮ್ಮ ಮಾಧ್ಯಮ ಆ ಮಟ್ಟಕ್ಕೆ ಬಂದು ನಿಂತಿದೆ, ಗೋಧಿಗಳು ಆ ಮಟ್ಟಕ್ಕೆ ಬಂದು ನಿಂತಿದ್ದಾರೆ. ನೆಕ್ಸ್ಟ್ ಯಾವ ಲೆವೆಲ್ಗೆ ಹೋಗ್ತಾರೋ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷ ಅಥವಾ ಯಾವುದೇ ವಿರೋಧ ಪಕ್ಷ ಇಂತಹ ಚಾನಲ್ಗಳಿಗೆ, ಇಂತಹ ಪತ್ರಕರ್ತರ ಹತ್ರ ತಮ್ಮ ಏನು ವಕ್ತಾರರನ್ನು ಕಳಿಸ್ತಾರಲ್ಲ, ಅದು ನಿಲ್ಲಬೇಕು. ಅಟ್ಲೀಸ್ಟು ಅದಾದರೂ ನಿಲ್ಲಬೇಕು. ಏನೂ ಇಲ್ಲ, ಅದು ನಿಲ್ತಾ ಇಲ್ಲ, ಇದು ನಿಲ್ತಾ ಇಲ್ಲ. ನಾವು ನೋಡಿ ಬಾಯಿ ಬಡ್ಕೊಳ್ಬೇಕು ಅಷ್ಟೇ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.